ಗಾಯ್ಸ್, ಎಲ್ಲರಿಗೂ welcome or welcome back to my another vlog, guys. ಇವಾಗ ಡ್ಯಾನಿಗೆ ಊಟ ಹಾಕಬೇಕು. ಈಗ ಹೇಳಿದ್ನಲ್ಲ, ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನೋಡಿ. ಸೊ ಬನ್ನಿ, ಡ್ಯಾನಿಗೆ ಊಟ ಹಾಕಿ. ಡ್ಯಾನಿಗೆ ಇವತ್ತು ರೈಸ್ ಹಾಕ್ತಿಲ್ಲ, ಫುಡ್ ಹಾಕ್ತಿದ್ದೀನಿ. Let's go. Food ಅಂದರೆ ರೈಸು ಫುಡ್ಡು ಎಲ್ಲ ಒಂದೇ ಅನ್ಕೊಬಿಡಿ, ಬಟ್ ಈ ಫುಡ್ ಹಾಕ್ತಾಯಿದ್ದೀನಿ. Let's go guys. ಸೂರ್ಯ ಮುಳುಗ್ತಿದೆ. ಒಳ್ಳೆ ನಿದ್ದೆ ಹೊಡೆದಿದ್ದೆ ನಾನು ಬೇರೆ. ಈ ನಮ್ಮ ಡ್ಯಾನಿ ಎಬ್ಸ್ತಾ, ಬಂದು ಕರ್ಕೊಂಡು ಹೋಗು ಅಂತ. ಸೊ ಬನ್ನಿ ಹೋಗುವ. ಈಗ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಪೇಟೆಲಿ ಕೆಲಸ ಇತ್ತು. ಗಾಡಿ ನಮ್ಮ ಅಪ್ಪಾಜಿ ಬೇರೆ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ. So let's go. So guys, ಇವಾಗ ಒಂಚೂರು ಪೇಟೆ ಹೊರಟೆ, ಬನ್ನಿ ಹೋಗುವ. ಇವಾಗ ಹೊರಟೆ ನಮ್ಮ ಫ್ರೆಂಡ್ ಆಫೀಸಿಂದ. ಈಗ ಪೇಟೆಯಲ್ಲಿ ನೋಡಕ್ಕೆ ಏನು ಗೊತ್ತಾ ಬೇಜಾರು, ಗಣಪತಿ ಹೋಗಾದ್ಮೇಲೆ ಊರೇ ಒಂಥರ ಬೇಜಾರಾಗ್ತಿದೆ. ಏನಂತೀರ? ಕಮೆಂಟ್ ಮಾಡಿ, ನಿಮಗೂ ಹಂಗೆ ಅನ್ಸುತ್ತಾ ಅಂತ. ಗೈಸ್, ಸೊ ಇವಾಗ ಫೈನಲಿ ಮನೆ ಹತ್ರ ಬಂದೆ. ಮನೆಗೆ ಬಂದು ಇವತ್ತು ನೋಡುವ. ಅರೆ, ಇವನೇನು ಇಲ್ಲಿ ಹೊರಗಡೆ? ಗೈಸ್, ನಮ್ಮ ಅಪ್ಪಾಜಿಗೆ ಹೇಳಿ ಹೇಳಿ ಸಾಕಾಯ್ತು ಗೈಸ್, ಡ್ಯಾನಿನ್ ಬಿಡಬೇಡಿ ಬಿಡಬೇಡಿ ಅಂತ. ಅವನು ಡೋರ್ ತಕ್ಕಣಕ್ ಆಗ್ತಿಲ್ಲ ಅವನ ಕೈಯಲ್ಲಿ, ಅದಕ್ಕೆ ಕರಿತಿರೋದು ಗೈಸ್. 100% ಹೇಳ್ತೀನಿ ನೋಡ್ರಿ. ನೋಡಿ, ಹೋಗ ನೋಡಿ ಗೈಸ್. ಆಯ್ತು ಹೋಗು, ಹೊರಗಡೆ ಹೋಗಿದ್ಯಲ್ಲ ಹೋಗು. ಬೇಕಾದ್ರೆ ಈಗ ಡೋರ್ ತೆಗಿತೀನಿ ನೋಡಿ. ನೋಡ್ದ, ಏನು ಜೋರಿದ್ದಾನೆ ಅಂದರೆ. Let's go. ಇದ್ಯಾ? ಓಯ್ ದನಿ, ಎಲ್ಲಿಗೆ ಹೋಗಿದ್ದೆ?
Super super. Thalapathy Thalapathy.
ಖುಷಿ ಬಡ್ಡಿ ಮಗ, ನೀವು ಹೊರಗೆ ಬಿಟ್ಟಿದ್ದೀವಿ ಅಂತ. ಬಾ ಬರ. ಬಸ್ ಬನ್ನಿ, ಡೈರೆಕ್ಟಾಗಿ ಬೋನ್ ಒಳಗೆ ಹಾಕೋಣ ಇದನ್ನ. ಫುಲ್ಲು ಖುಷಿಲಿದ್ದಾನೆ ಬಾಸು. ನಡಿ ಬರ, ಜಂಪ್ ಬಾ. ಓ, ಮತ್ತೆ ಹಾರ ಸ್ಕೀಮ್ ಗೈಸ್. ಅಪ್ಪಾಜಿ, ಓಯ್, ಡ್ಯಾನಿನ್ ಬಿಟ್ಟಿದ್ದು ಯಾರು? ಏನಕ್ಕೆ? ಏನಪ್ಪ, ಗೈಸ್, ಒಳ್ಳೆ ಹುಳಿಸಾರು, then ಮೀನು ಫ್ರೈ. ಬನ್ನಿ, ಒಳ್ಳೆ ಬ್ಯಾಟಿಂಗ್ ಮಾಡೋಣ.
The next day.
So guys, ಇವಾಗ ಫೈನಲಿ ನಾನು ಕಾಲೇಜ್ ಕಡೆ ಹೊರಟೆ. ಬಟ್ ಏನು, ನಮ್ಮ ಅಪ್ಪಾಜಿ ಹಿಂದ್ಗಡೆ ಡ್ಯಾನಿನ್ ಕರ್ಕೊ ಬರ್ತಾ ಇದ್ದಾರೆ. ಸೊ ಬನ್ನಿ, ಹೋಗುವ ಇಲ್ಲಿಂದ. ಹೌದು.
ಅದು ಮುಖ್ಯ ನಮಗೆ.
ಖಂಡಿತವಾಗಿ.
ಬೇಕಾದ್ರೆ 10 ರೂಪಾಯಿ ಕೊಟ್ಕೊಂಡು ಸ್ಟೇಟಸ್ ಹಾಕಿ.
ಹೌದು. ಇಲ್ಲ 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 ಸರ್, ಇದ್ದಾಗ ಯಾರು ನೋಡಲ್ಲ ಏನಂತ ಸರ್, ಖಂಡಿತವಾಗ್ಲು. ಸೊ ಗೈಸ್, ಇವಾಗ ಫೈನಲಿ ನಾನು ಕಾಲೇಜ್ ಕಡೆ ಹೊರಟೆ. ಬಟ್ ಏನು, ನಮ್ಮ ಅಪ್ಪಾಜಿ ಹಿಂದ್ಗಡೆ ಡ್ಯಾನಿನ್ ಕರ್ಕೊ ಬರ್ತಾ ಇದ್ದಾರೆ. ಸೊ ಬನ್ನಿ, ಹೋಗುವ ಇಲ್ಲಿಂದ. So guys, we back to home guys. ಇವಾಗ ಜಸ್ಟ್ ಮನೆ ಹತ್ರ ಹೋಗ್ತಾ ಇದ್ದೀನಿ ನಡ್ಕೊಂಡು. ನಿಮಗೆ ಬರೀ ನಾನು ಹಿಂಗೆ ಹೋಗೋದು ಬರೋದು ಹೋಗೋದು ಬರೋದು. ಒರಿಜಿನಲ್ ಕಂಟೆಂಟ್ ಮಾಡಬೇಕಲ್ಲ ಗೈಸ್, ಥಿಂಕ್ ಮಾಡಬೇಕು. ಬನ್ನಿ, ಇವಾಗ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಇಲ್ಲಿ ಬಂದ ಕೂಡಲೇ ಸುಸ್ತು ಅಂದರೆ ಸುಸ್ತು ಗೈಸ್. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ ಬನ್ನಿ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಸಣ್ಣದಾಗಿದೆ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ, ಬೇಜಾರು ಪ್ಲಸ್ ಸೊ ಯಾರೂ ಒಂದು ಸ್ವಲ್ಪ ನೆಕ್ಸ್ಟ್ ವಿಡಿಯೋ ಮಾತ್ರ 100% ತುಂಬ ಚೆನ್ನಾಗಿ ಬರುತ್ತೆ ಅಂತ ಆ ಭರವಸೆನ ಕೊಡ್ತೀನಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಬರಲಿದೆ. ಅದಕ್ಕೋಸ್ಕರ ಎಲ್ಲರೂ ಬೇಗ ಬೇಗ ಇವಾಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
खत्म, bye bye, tata, good bye, गया.